ಅವರಿಗೆ ನಮ್ಮ ನೆಲದ ಸಂಸ್ಕೃತಿ ಬೇಕಾಗಿಲ್ಲ, ನಮ್ಮ ವೇದ ಉಪನಿಷತ್ತುಗಳು ಬೇಕಾಗಿಲ್ಲ, ನಮ್ಮ ರಾಮ ಕೃಷ್ಣ ನಮ್ಮ ಸಂಸ್ಕೃತಿ ಎರಡು ಕಣ್ಣುಗಳು ಬೇಕಾಗಿಲ್ಲ, ನಮ್ಮ ಮಹಾಕಾವ್ಯಗಳು ಬೇಕಾಗಿಲ್ಲ, ಅದೆಲ್ಲವನ್ನೂ ಕಪೋಲ ಕಲ್ಪಿತ ಅನ್ನುವ ಒಂದು ದುಷ್ಟ ಚಾರಿತ್ರ್ಯವನ್ನ ಯಾರಾದರೂ ಹೊಂದದಿದ್ರೆ, ಅದಕ್ಕೆ ಬೇಕಾದಂಥ ಚರಿತ್ರೆಯನ್ನ ಎಡಚರಿಂದ ಬರೆಸಿದ್ದಿದ್ರೆ, ನಮ್ಮ ಜ್ಞಾನದ ಪರಂಪರೆಯನ್ನ ಪ್ರತಿಪಾದಿಸ್ತಾರೋ ಅವರ ವಿರುದ್ಧ ಎತ್ತಿ ಕಟ್ಟಲಿಕ್ಕೆ ಇವರದೇ ಒಂದು ಟೋಳಿಯನ್ನ, ಗುಂಪನ್ನ ಕಟ್ಟಿದ್ದೇನಾದರೂ ಇದ್ರೆ ಈ 75 ವರ್ಷದಲ್ಲಿ ಅದು ನೆಹರು ಸಂಸ್ಕೃತಿ. ಬಹುಸಂಖ್ಯಾತರ ಎದೆಮಿಟ್ಟಿ ನಡೆಯುವುದೇ ನಮ್ಮ ತುಷ್ಟಿ ರಾಜಕಾರಣದ ಮಹಾಮಂತ್ರ ಅನ್ನೋದನ್ನ ಕಾಂಗ್ರೆಸ್ಸು ಇವತ್ತಿಗಲ್ಲ 75 ವರ್ಷಗಳಲ್ಲೂ ಕೂಡ ಅದನ್ನ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ. ಕೊನೆಗೂ ಕಾಂಗ್ರೆಸ್ಸಿನ ಕುತಂತ್ರ ಏನು, ಕೊನೆಗೂ ಕಾಂಗ್ರೆಸ್ಸಿನ ಉದ್ದೇಶ ಏನು? ಈ ದೇಶದ ಅಸ್ಮಿತೆಯನ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡುವುದು, ಈ ದೇಶದಲ್ಲಿ ಹಿಂದುತ್ವವನ್ನ ಸಂಪೂರ್ಣವಾಗಿ ಒರೆಸಿ ಹಾಕುವುದು. ಮಹಾಕುಂಭವನ್ನೇ ಇವತ್ತು ಲೇವಡಿ ಮಾಡ್ತಾ ಇದ್ದಾರೆ ಅಂತ ಆದ್ರೆ, ಗಂಗೆಯನ್ನೇ ಇವತ್ತು ಬೇಕಾಬಿಟ್ಟಿ ನಾಲಿಗೆ ಚಪಲಕ್ಕೆ ಮಾತಾಡ್ತಾರೆ ಅಂತ ಆದ್ರೆ, ಇವರಿಗೆ ಈ ದೇಶದ ಕಾಯಕ ಭೂಮಿಯ ಬಗ್ಗೆ ಇವರಿಗೆ ಕಿಂಚಿತ್ತೂ ನಂಬಿಕೆಗಳಿಲ್ಲ. ಇವರು ಇಂಡಿಯಾ ಅಂತಲೇ ಕರೀತಾರೆ ಹೊರತು ಭಾರತ ಅಂತ ಕರೆಯುವುದಿಲ್ಲ. ನಿಮ್ಮ ಆಡಳಿತದ 10 ವರ್ಷದಲ್ಲಿ ಬಡತನದ ರೇಖೆ ಯಾವ ಮಟ್ಟದಲ್ಲಿತ್ತು, ಆ ಬಡತನದ ರೇಖೆಯಿಂದ ಇವತ್ತು ಯಾವ ಮಟ್ಟಕ್ಕೆ ಮೋದಿ ಸರ್ಕಾರ ತಂದಿದೆ ಅನ್ನೋದನ್ನು ಇಡೀ ವಿಶ್ವವೇ ಅಂಕಿಅಂಶವನ್ನು ಕೊಟ್ಟಿದೆ. ಭ್ರಷ್ಟಾಚಾರದ ಮಹಾ ಅಖಾಡದಲ್ಲೇ ಇಡೀ 75 ವರ್ಷವನ್ನ ಕಳೆದ್ರಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೊನೆಗೂ ಕಾಂಗ್ರೆಸ್ಸು ಈ ದೇಶದ ಅಸ್ಮಿತೆಯನ್ನ, ಈ ದೇಶದ ಒಟ್ಟು ನಾಗರಿಕತೆಯನ್ನ, ಈ ದೇಶದ ಸನಾತನ ಧರ್ಮವನ್ನ ಅಥವಾ ಬಹುಸಂಖ್ಯಾತ ಹಿಂದೂಗಳ ನಂಬಿಕೆಯನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಪುವುದಿಲ್ಲ, ನಂಬುವುದಿಲ್ಲ. ಅದನ್ನು ಗೇಲಿ ಮಾಡ್ತೇವೆ, ಅದನ್ನು ಕುಚೇಷ್ಟೆ ಮಾಡ್ತೇವೆ, ಅದನ್ನು ಅಂಡಿನಡಿ ಕಾಲಿನಡಿ ಹಾಕಿ ಹೊಸಕುತ್ತೇವೆ, ಅದು ನಮ್ಮ ಸಂಸ್ಕೃತಿ ಅನ್ನೋದನ್ನು ಜಾಹೀರಾತು ಮಾಡಿದೆ. ಅಯೋಧ್ಯೆಯ ರಾಮಲಲ್ಲಾನ ಪ್ರತಿಷ್ಠಾಪನೆಯ ಹೊತ್ತಿನಲ್ಲಿ ಅದನ್ನು ತಿರಸ್ಕರಿಸಿದ್ದನ್ನು ನಾವು ಗಮನಿಸಿದ್ದೇವೆ. ಮಥುರಾವನ್ನು ಯಾವ ರೀತಿ ಅವರು ನೋಡ್ತಾರೆ, ಕೃಷ್ಣನ ನೆಲವನ್ನು, ಅದನ್ನು ಗಮನಿಸಿದ್ದೇವೆ. ಕಾಶಿ ಕಾರಿಡಾರ್ ಸಂದರ್ಭದಲ್ಲೂ ಕೂಡ ಎಷ್ಟು ರಾಜಕೀಯವನ್ನು ಮಾಡಿದರು ಅದನ್ನು ಗಮನಿಸಿದ್ದೇವೆ. ರಾಮ ಸೇತುವನ್ನ ಅದು ಹಿಸ್ಟಾರಿಕಲಿ ಅದೊಂದು ಭೌತಿಕವಾದ ಸೇತುವೆ, ರಾಮನ ಕಾಲದಲ್ಲೇ ಅದು ನಿರ್ಮಾಣ ಆದದ್ದು ಅನ್ನೋದನ್ನು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟು ಎವಿಡೆನ್ಸ್ ಕೊಟ್ಟರೂ ಕೂಡ ಅದನ್ನೂ ಕೂಡ ಶಿಥಿಲಗೊಳಿಸುವಂಥ, ಅದನ್ನು ಕೂಡ ಒಡೆಯುವ ಕೆಲಸಕ್ಕೆ ಕಾಂಗ್ರೆಸ್ ಮುಂದಾಗಿತ್ತು. ಇನ್ನು ದ್ವಾರಕೆ, ಕೃಷ್ಣನ ದ್ವಾರಕೆಯ ಕೃಷ್ಣನ ರಥದ ಚಕ್ರದಿಂದ ಹಿಡಿದು ಅಲ್ಲಿಯ ಇಡೀ ಮಹಾನಗರಗಳಿಂದ ಹಿಡಿದು ಅಲ್ಲಿ ಒಳಚರಂಡಿಯ ವ್ಯವಸ್ಥೆಯಿಂದ ಹಿಡಿದು ಚಕ್ರದವರೆಗೆ ಪ್ರತಿಯೊಂದನ್ನು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟು ಸಾಕ್ಷ್ಯ ಸಮೇತ ಅದನ್ನು ಜಗತ್ತಿನ ಎದುರು ಇಟ್ಟರೂ ಕೂಡ ದ್ವಾರಕೆಯನ್ನು ಕೂಡ ಅಪನಂಬಿಕೆಯಿಂದ ನೋಡಲಾಯಿತು. ಇದೇ ಕಾಂಗ್ರೆಸ್ಸಿನ ಕುತ್ಸಿತ ಬುದ್ಧಿ. ಅವರಿಗೆ ನಮ್ಮ ನೆಲದ ಸಂಸ್ಕೃತಿ ಬೇಕಾಗಿಲ್ಲ, ನಮ್ಮ ವೇದ ಉಪನಿಷತ್ತುಗಳು ಬೇಕಾಗಿಲ್ಲ, ನಮ್ಮ ರಾಮ ಕೃಷ್ಣ ನಮ್ಮ ಸಂಸ್ಕೃತಿ ಎರಡು ಕಣ್ಣುಗಳು ಬೇಕಾಗಿಲ್ಲ, ನಮ್ಮ ಮಹಾಕಾವ್ಯಗಳು ಬೇಕಾಗಿಲ್ಲ, ಅದೆಲ್ಲವನ್ನೂ ಕಪೋಲಕಲ್ಪಿತ ಅನ್ನುವ ಒಂದು ದುಷ್ಟ ಚಾರಿತ್ರ್ಯವನ್ನು ಯಾರಾದರೂ ಹೊಂದದಿದ್ದರೆ, ಅದಕ್ಕೆ ಬೇಕಾದಂಥ ಚರಿತ್ರೆಯನ್ನು ಎಡಚರಿಂದ ಬರೆಸಿದ್ದಿದ್ರೆ, ಬರ್ಕಾದತ್ತನೋ ಬುರ್ಕಾದತ್ತನೋ ಇವರ ಏನು ಎಸೆಯುವ ಹಣ, ಎಂಜಲು ಹಣಕ್ಕೆ ಬಾಯಿ ಬಿಡುವ ದರಿದ್ರ ಪತ್ರಕರ್ತರ ಸಂಸ್ಕೃತಿಯಿಂದ ಹಿಡಿದು ಭಗವಾನ್ನಂಥ ಸಾಹಿತಿಯವರೆಗೆ ಯಾರೆಲ್ಲ ಈ ದೇಶದ ಧರ್ಮವನ್ನು, ಸನಾತನತೆಯನ್ನು, ಹಿಂದುತ್ವವನ್ನು, ನಮ್ಮ ಕಾವ್ಯವನ್ನು, ನಮ್ಮ ಮಹಾಪುರುಷರುಗಳನ್ನು, ನಮ್ಮ ಜ್ಞಾನದ ಪರಂಪರೆಯನ್ನು ಪ್ರತಿಪಾದಿಸ್ತಾರೋ ಅವರ ವಿರುದ್ಧ ಎತ್ತಿ ಕಟ್ಟಲಿಕ್ಕೆ ಇವರದೇ ಒಂದು ಟೋಳಿಯನ್ನು, ಗುಂಪನ್ನು ಕಟ್ಟಿದ್ದೇನಾದರೂ ಇದ್ದರೆ ಈ 75 ವರ್ಷದಲ್ಲಿ ಅದು ನೆಹರು ಸಂಸ್ಕೃತಿ. ಇದೇ ಮಹಾಕುಂಭ ಮೇಳದಲ್ಲಿ ಎಂಥ ಒಂದು ಅನಾಹುತವನ್ನು, ಹೆಣಗಳ ರಾಶಿ ಬೀಳುವಂಥ ಕೆಲಸವನ್ನು ನೆಹರು ಕಾಲದಲ್ಲಿ ಘಟಿಸಿತು ಅನ್ನೋದನ್ನು ನಾವು ಗಮನಿಸಿದ್ದೇವೆ. ಸೋಮನಾಥದ ಟೆಂಪಲ್ ಅದನ್ನು ಮರುಕಟ್ಟುವ ಕೆಲಸಕ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಮುಂದಾದಾಗ ಅದರ ಉದ್ಘಾಟನೆಗೆ ಹೋಗಕೂಡದು ಅಂತ ರಾಷ್ಟ್ರಪತಿಗಳನ್ನು ತಡೆಯುವಂಥ ಒಂದು ಕೆಲಸವನ್ನು, ದುಸ್ಸಾಹಸವನ್ನು ಮಾಡಿದ್ದಿದ್ರೆ ದೇಶದ ಪ್ರಥಮ ಪ್ರಧಾನಿ ನೆಹರು. ಬಹುಸಂಖ್ಯಾತರ ಎದೆಮಿಟ್ಟಿ ನಡೆಯುವುದೇ ನಮ್ಮ ತುಷ್ಟಿ ರಾಜಕಾರಣದ ಮಹಾಮಂತ್ರ ಅನ್ನೋದನ್ನು ಕಾಂಗ್ರೆಸ್ಸು ಇವತ್ತಿಗಲ್ಲ 75 ವರ್ಷಗಳಲ್ಲೂ ಕೂಡ ಅದನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದೆ. 140 ಕೋಟಿಯಲ್ಲಿ ಮುಕ್ಕಾಲು ಭಾಗ ಈ ದೇಶದಲ್ಲಿ ವ್ಯಾಪಿಸಿದ್ದಿದ್ರೆ ಅದು ಹಿಂದುತ್ವ, ಹಿಂದೂ ಧರ್ಮ, ಹಿಂದೂಗಳು.
ಆದರೆ ಅವರಿಗೆ ಕವಡೆ ಕಾಸಿನ ಬೆಲೆಯನ್ನೂ ಈ ಕಾಂಗ್ರೆಸ್ಸು ಕೊಡ್ತಾ ಇಲ್ಲ. ಆದರೂ ಕೂಡ ತುಷ್ಟೀಕರಣದ ರಾಜಕಾರಣ, ವಾಮಪಂಥದ ರಾಜಕಾರಣ, ದೇಶದ್ರೋಹಿ ರಾಜಕಾರಣ, ಜನದ್ರೋಹಿ ರಾಜಕಾರಣ, ಸ್ವಜನ ಪಕ್ಷಪಾತದ ರಾಜಕಾರಣ, ಕುಟುಂಬ ರಾಜಕಾರಣ, ಈ ನಕಲಿ ಗಾಂಧಿಗಳು 56ಕ್ಕೂ ಹೆಚ್ಚು ವರ್ಷವನ್ನು ಈ ದೇಶವನ್ನು ಆಳಿದರು. ಗರೀಬಿ ಹಟಾವೋ ಅಂತಂದ್ರು, ಆದರೆ ಇವತ್ತಿಗೂ ಬಡತನ ಇದೆ ಅನ್ನೋದನ್ನ ಮೋದಿಯವರು ಅದರ ನಿರ್ಮೂಲನೆಗೆ ಕಳೆದ 10-12 ವರ್ಷದಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದರೆ ಇದೇ ಖರ್ಗೆಯವರು ಗಂಗೆಯನ್ನ, ಯಮುನೆಯನ್ನ, ಕೃಷ್ಣನನ್ನ, ರಾಮನನ್ನ, ನಮ್ಮ ಕಾವ್ಯಗಳನ್ನ, ನಮ್ಮ ನಂಬಿಕೆಯನ್ನ ಸಂಪೂರ್ಣವಾಗಿ ಮೆಟ್ಟಿ ನಡೀತಾ ಇದ್ದಾರೆ. ಅವರಿಗೆ ಈ ವಯಸ್ಸಲ್ಲಿ ಅರುಳೋ ಮರುಳೋ ಅಥವಾ ಮತಿಶುದ್ಧತೆಯೇ ಕೆಟ್ಟಿದೆಯೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. amit shah ಮತ್ತು ಮೋದಿಯವರು ಈ ಮಹಾಕುಂಭ ಮೇಳದಲ್ಲಿ ಹೋಗಿ prayagraj ನಲ್ಲಿ ಒಂದು ಮುಳುಗೇಳುವಂಥ ದೃಶ್ಯವನ್ನು ಇಟ್ಟುಕೊಂಡು ಅವರು ಹೇಳ್ತಾರೆ, ಈ Modi amit shah 7 ಜನ್ಮ ಅಲ್ಲ 100 ಜನ್ಮ ಈ ಗಂಗೆಯಲ್ಲಿ ಮುಳುಗೆದ್ರು ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುವುದಿಲ್ಲ. ಈ ದೇಶದ ಜನರ ಶಾಪದಿಂದ ಅವರಿಗೆ ನರಕವೇ ಗತಿ. ಅದರ ಜೊತೆಗೆ ಗಂಗೆಯಲ್ಲಿ ಮುಳುಗೆದ್ದ ತಕ್ಷಣ, ಡುಬ್ಕಿ ಹೊಡೆದ ತಕ್ಷಣ ಬಡತನ ಏನಾದರೂ ನೀಗುತ್ತದ? ಬಡವರ ಹೊಟ್ಟೆಗೆ ಅನ್ನ ಸಿಗತ್ತಾ? ಉದ್ಯೋಗ ಸಿಗತ್ತಾ? ಏನು ಅಂತ ಕೇಳಿದ್ದಾರೆ.
तुम तो इतना पाप किए हो, मोदी जी और शाह मिलके इतना पाप किए हैं, वो 7 जन्म क्या 100 जन्म में भी स्वर्ग में नहीं जा सकते, कभी नहीं। इनको मिलेगा लोगों के शाप से नरकी मिलेगा।
ಕೊನೆಗೂ ಕಾಂಗ್ರೆಸ್ಸಿನ ಕುತಂತ್ರ ಏನು, ಕೊನೆಗೂ ಕಾಂಗ್ರೆಸ್ಸಿನ ಉದ್ದೇಶ ಏನು ಅಂತಂದರೆ ಈ ದೇಶದ ಅಸ್ಮಿತೆಯನ್ನು ಸಂಪೂರ್ಣವಾಗಿ ಸರ್ವನಾಶ ಮಾಡುವುದು, ಈ ದೇಶದಲ್ಲಿ ಹಿಂದುತ್ವವನ್ನು ಸಂಪೂರ್ಣವಾಗಿ ಒರೆಸಿ ಹಾಕುವುದು, ನಮ್ಮ ನಂಬಿಕೆಯ ನೆಲೆಗಳನ್ನು ಸಂಪೂರ್ಣವಾಗಿ ಧ್ವಂಸ ಮಾಡುವುದು. ನಮಗೆ ದೇಶ ಮುಖ್ಯ ಅಲ್ಲ, ದೇಶದ ಹಿನ್ನೆಲೆ ಮುಖ್ಯ ಅಲ್ಲ, ದೇಶದ ಸನಾತನತೆ ಮುಖ್ಯ ಅಲ್ಲ, ದೇಶದ ಬಹುಸಂಖ್ಯಾತರ ನಂಬಿಕೆಯು ಮುಖ್ಯ ಅಲ್ಲ, ನಮಗೆ ಕೇವಲ ವೋಟ್ ಬ್ಯಾಂಕಿನ ರಾಜಕಾರಣ ಮುಖ್ಯ. ಇಲ್ಲದೇ ಇದ್ರೆ ಗಂಗೆ ನಮ್ಮ ಪವಿತ್ರವಾದ ನದಿ, ಅಂಥ ಗಂಗೆಯನ್ನ ಇದೇ ಖರ್ಗೆಯವರು ಯಾವ ರೀತಿ ಮೂದಲಿಸಿದ್ದಾರೆ, ಯಾವ ರೀತಿ ಗೇಲಿ ಮಾಡಿದ್ದಾರೆ, ಯಾವ ರೀತಿ ಲೇವಡಿ ಮಾಡಿದ್ದಾರೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಮಹಾಕುಂಭ ಮೇಳಕ್ಕೆ ಸಾಕ್ಷಿಯಾಗಲು ಆಪಲ್ ಸಂಸ್ಥೆಯ ಸ್ಥಾಪಕ ಸ್ಟೀವ್ ಜಾಬ್ಸ್ ಅವರ ಪತ್ನಿಯಿಂದ ಹಿಡಿದು ಪ್ರಪಂಚದ ಲಕ್ಷ ಲಕ್ಷ ಗಣ್ಯರು 144 ವರ್ಷಕ್ಕೊಮ್ಮೆ ನಡೆಯುವಂಥ ಈ ಮಹಾಕುಂಭದ ಈ ಒಂದು ಧಾರ್ಮಿಕ ಸಂಗಮಕ್ಕೆ ಸಾಕ್ಷಿಯಾಗಲಿಕ್ಕೆ ಬಂದಿದ್ದಾರೆ. 10,000 ಎಕರೆ ಜಾಗದಲ್ಲಿ ಬಂದವರಿಗೆ ಇಡೀಯದಾದ ವ್ಯವಸ್ಥೆಯನ್ನ ಅತ್ಯದ್ಭುತವಾಗಿ ಯೋಗಿ ಆದಿತ್ಯನಾಥ್ ಮತ್ತು ಮೋದಿ, amit shah ಸೇರಿ ನಿರ್ಮಿಸಿದ್ದಾರೆ. ಲಕ್ಷ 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 ಭಕ್ತಾದಿಗಳನ್ನ ಇಲ್ಲಿ ನಿರೀಕ್ಷೆ ಮಾಡ್ತಾ ಇದ್ದೇವೆ. ನಾಗಸಾಧುಗಳಿಂದ ಹಿಡಿದು ಅಘೋರಿಗಳಿಂದ ಹಿಡಿದು ದೇಶ ವಿದೇಶದ ಇಡೀ ಪ್ರಪಂಚದಲ್ಲಿಯೇ ಇಂಥ ಒಂದು ಧಾರ್ಮಿಕ ಮೇಳ, ಇಂಥ ಒಂದು ಧಾರ್ಮಿಕ ಸಂಗಮ, ಇಂಥ ಒಂದು ಮಹಾ ಕುಂಭ ಹಬ್ಬ ಇನ್ನೆಲ್ಲಿಯೂ ನಡೆಯುವುದಿಲ್ಲ. ಭರತ ಸಂಸ್ಕೃತಿಯನ್ನ ನೆಚ್ಚಿಕೊಂಡು ಪಾಶ್ಚಾತ್ಯರಿವತ್ತು ಶಾಕಾಹಾರಿಗಳಾಗ್ತಾ ಇದ್ದಾರೆ, ಯೋಗಪಟುಗಳಾಗ್ತಾ ಇದ್ದಾರೆ. ನಮ್ಮ ಭಗವದ್ಗೀತೆಯನ್ನ ಮನನ ಮಾಡಿ ಇಡೀ ವಿಶ್ವಕ್ಕೆ ಸಾರ್ತಾ ಇದ್ದಾರೆ. ಗಲ್ಫ್ ಕಂಟ್ರಿಯನ್ಸ ಮುಸ್ಲಿಂ ರಾಷ್ಟ್ರಗಳು ಭಗವದ್ಗೀತೆಯನ್ನ ಮುದ್ರಿಸಿ ಶಾಲಾ ಕಾಲೇಜುಗಳಲ್ಲಿ ಕಡ್ಡಾಯ ಓದಿಗೆ ಅನುವು ಮಾಡಿಕೊಡ್ತಾ ಇದೆ. ನಮ್ಮ ಮಹಾಕಾವ್ಯಗಳನ್ನ ನೆತ್ತಿಯಲ್ಲಿಟ್ಟು ಪಾಶ್ಚಾತ್ಯ ದೇಶಗಳು ಇವತ್ತು ಅದನ್ನು ಆರಾಧಿಸ್ತಾ ಇವೆ. ಇಂಥ ಸಂದರ್ಭದಲ್ಲಿ 144 ವರ್ಷಗಳಿಗೊಮ್ಮೆ 4 ಗ್ರಹಗಳು ಏನು ಸಂಗಮಿಸ್ತವಲ್ಲ, ಅಂಥ ಒಂದು ಮಹಾಗಳಿಗೆಯಲ್ಲಿ ನಡೆಯುವಂಥ ಈ ಮಹಾಕುಂಭ, ಅದಕ್ಕೆ ಅದರದೇ ಆದಂಥ ಸಾವಿರ ಸಾವಿರ ವರ್ಷಗಳ ಇತಿಹಾಸ ಇದೆ. ಸಮುದ್ರ ಮಥನವನ್ನು ಕೇಳಿರ್ಬೋದು. ದಾನವರು ಮತ್ತು ದೇವತೆಗಳು ಸೇರಿ ಆ ಸಮುದ್ರ ಮಥನವನ್ನು ಮಾಡುವಾಗ ಎಲ್ಲ ವಸ್ತುಗಳು ಬರ್ತವೆ, ಅದರಲ್ಲಿ ಅಮೃತ ಕಲಶ ಬರ್ತದೆ, ಅಮೃತ ಕುಂಭ. ಅದನ್ನ ದಾನವರಿಂದ ತಪ್ಪಿಸಬೇಕು ಅನ್ನುವ ಕಾರಣಕ್ಕಾಗಿ ಮಹಾವಿಷ್ಣು ಮೋಹಿನಿಯಾಗಿ ಅಲ್ಲಿ ಅಮೃತದ ಕುಂಭವನ್ನು ಕೈಗೆತ್ಕೊಳ್ತಾರೆ. ಆ ಕುಂಭವನ್ನು ಕೈಗೆತ್ಕೊಂಡು ನಡೆಯುವಾಗ 4 ಬಿಂದು ಭೂಮಿಯ ಮೇಲೆ ಆ ಅಮೃತ ಬೀಳುತ್ತೆ. ಅದೇ 4 ಜಾಗ prayagraj, ಹರಿದ್ವಾರ್, ಉಜ್ಜಯಿನಿ, ನಾಸಿಕ್. ನಮ್ಮಲ್ಲಿ 4 ಮಹಾಕುಂಭಗಳು ನಡೀತವೆ. ಆ ಮಹಾಕುಂಭಗಳಲ್ಲಿ ಒಂದು ಕುಂಭ 4 ವರ್ಷಕ್ಕೊಮ್ಮೆ kumbh mela, ಇನ್ನೊಂದು ಅರ್ಧ ಕುಂಭ 6 ವರ್ಷಕ್ಕೊಮ್ಮೆ, ಇನ್ನೊಂದು ಪೂರ್ಣ ಕುಂಭ 12 ವರ್ಷಕ್ಕೊಮ್ಮೆ, ಈಗ ನಡೀತಾ ಇರುವಂಥ ಮಹಾಕುಂಭ 144 ವರ್ಷಗಳಿಗೊಮ್ಮೆ. ಭಾರತೀಯರ ನಂಬಿಕೆಯ ಪರಂಪರೆಯಲ್ಲಿ ಇದೊಂದು ಮಹಾನ್ ಒಂದು ಧಾರ್ಮಿಕ ಸಮ್ಮೇಳನ, ಸಮ್ಮಿಲನ. ಪವಿತ್ರ ನದಿಗಳ ಮಹಾಸಂಗಮದಲ್ಲಿ ನಡೀತಾ ಇರುವಂಥ, prayagraj ನಲ್ಲಿ ನಡೀತಾ ಇರುವಂಥ ಈ ಮಹಾಕುಂಭಕ್ಕೆ ಇಡೀ ವಿಶ್ವವೇ ನಿಬ್ಬೆರಗಿನಿಂದ ನೋಡ್ತಾ ಇದೆ. ಅಂಥ ಒಂದು ಜಗತ್ತನ್ನೇ ಸೆಳೆದಂಥ ಒಂದು ಈ ಧಾರ್ಮಿಕ ಮಹೋತ್ಸವಕ್ಕೆ ನಮ್ಮ ದೇಶದ 56 ವರ್ಷಗಳನ್ನು ಆಳದಂಥ, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಬೇರೆ ನಾವು 136 ವರ್ಷಗಳಿಂದ ಹೋರಾಟ ಮಾಡಿದ್ದೇವೆ ಅಂತ ಬೆನ್ನು ತಟ್ಟಿಕೊಳ್ಳುವಂಥ ಇದೇ ಕಾಂಗ್ರೆಸ್ ಇವತ್ತು ಅದಕ್ಕೆ ಗೇಲಿ ಮಾಡ್ತಾ ಇದೆ. ನೆನಪಿಡಿ ಹಿಂದೂಗಳೇ, ಇದೇ ಕಾಂಗ್ರೆಸ್ಸು ನಮ್ಮ ನಂಬಿಕೆಯನ್ನ ಮೆಟ್ಟಿ ನಡೀತಾ ಇದೆ, ನಮ್ಮ ನಂಬಿಕೆಯನ್ನ ಗೇಲಿ ಮಾಡ್ತಾ ಇದೆ, ನಮ್ಮ ನಂಬಿಕೆಯನ್ನ ಲೇವಡಿ ಮಾಡ್ತಾ ಇದೆ. ಅದೇ ನಾನು ಖರ್ಗೆ ಅವರಿಗೊಂದು ಮಾತು ಹೇಳ್ತೇನೆ, ನೀವು ನಮ್ಮ ರಾಮನ ಬಗ್ಗೆ, ನಮ್ಮ ಕೃಷ್ಣನ ಬಗ್ಗೆ, ನಮ್ಮ ಕಾಶಿಯ ಬಗ್ಗೆ, ನಮ್ಮ ಮಹಾಕಾವ್ಯಗಳ ಬಗ್ಗೆ, ನಮ್ಮ ನಂಬಿಕೆಯ ಮೇಲೆ ಈ ರೀತಿ ಪ್ರಹಾರ ಮಾಡ್ತೀರಲ್ಲ, ನಿಮಗೆ ಧೈರ್ಯ ಇದ್ರೆ ಇದೇ ಗೋಡೆ ಸಂಸ್ಕೃತಿ ಮತ್ತು ಶಿಲುಬೆ ಸಂಸ್ಕೃತಿಯ ಮತಗಳ ಬಗ್ಗೆ ಒಂದು ಮಾತನ್ನ ಆಡಿ ನೋಡುವ, ದಕ್ಕಿಸ್ಕೊಳ್ಳಿ. ಯಾಕೆ ನೀವು ಆ ರೀತಿ ಗೋಡೆಗೆ ಪ್ರಾರ್ಥನೆ ಮಾಡ್ತೀರಿ? ಗೋಡೆ ಮುಖವಾಗಿ ಪ್ರಾರ್ಥನೆ ಮಾಡಿದರೆ ನಿಮಗೇನು ಹಸುವೆ ಈಗುತ್ತದ, ನಿಮಗೇನು ಹಣ ಸಿಗುತ್ತಾ, ನಿಮಗೆ ಬಡತನ ನೀಗುತ್ತಾ, ಉದ್ಯೋಗ ಸಿಗುತ್ತಾ ಅಂತ ಕೇಳಿ. ಧೈರ್ಯ ಇದೆಯಾ? ಯಾಕೆ ಅಲ್ಲಿ ಅವರ ಹಬ್ಬಗಳಿಗೆ ಹೋಗಿ ಬಿರಿಯಾನಿ ತಿಂದು ಟೊಪ್ಪಿ ಹಾಕಿ ಕಣ್ಣಿಗೆ ಕಾಡಿಗೆ ಇಟ್ಕೊಂಡು ನಾಟಕ ಮಾಡಿ ಬರ್ತೀರಲ್ಲ? ಎಲೆಕ್ಷನ್ ಸಂದರ್ಭ ಬಂದರೆ ನೀವು ಯಾವ ದೇವಸ್ಥಾನವನ್ನ, ಯಾವ ದೇಗುಲಗಳನ್ನ, ಯಾವ ನಮ್ಮ ನಂಬಿಕೆ ನೆಲೆಯನ್ನ ವಿರೋಧಿಸ್ತೀರೋ ಅಲ್ಲಿಗೆ ಹೋಗಿ ಜನವರ ಹಾಕೊಂಡು ಬ್ರಾಹ್ಮಣ ಅಂತ ನಿಮ್ಮ ರಾಹುಲ್ ಗಾಂಧಿ ಪುಸ್ತಕದಲ್ಲಿ ಬರೆದು ಬರ್ತಾರೆ. ಸೋಮನಾಥದಲ್ಲಿ ಇದೇ ಕೆಲಸವನ್ನ ಮಾಡಿದ್ರಿ. ಕ್ರಿಶ್ಚಿಯನ್ ಅಂತ ಅಲ್ಲಿ ಹೋಗಿ ಇದು ಮಾಡ್ತೀರಿ, ಇಲ್ಲಿ ಬಂದರೆ ಮುಸ್ಲಿಂ ಅಂತ ಟೊಪ್ಪಿ ಹಾಕ್ಕೊಳ್ತೀರಿ. ಎಷ್ಟು ದಿನ ನಾಟಕ ಮಾಡ್ತೀರಿ? ಎಷ್ಟು ದಿನ ನಾಟಕ ಮಾಡ್ತೀರಿ? ನಿಮ್ಮ ನಾಟಕ ಏನು ಜನಕ್ಕೆ ಅರ್ಥ ಆಗುದಿಲ್ಲ ಅಂತ ಭಾವಿಸಿದ್ರಿ? ನೆಹರು ಸಂಸ್ಕೃತಿಯ ಪಿಂಡಗಳ ಹಾಗೆ ವರ್ತಿಸ್ತಾ ಇದ್ದೀರಿ. ಸೋನಿಯಾ ಗಾಂಧಿ ಅವರ ಕ್ರಾಸ್ ತುಗುಲಾಕೊಂಡು ಅಲ್ಲಿ ಅವರ ಅಲ್ಲೇ ಇದನ್ನ ಇಡೀ ದೇಶವನ್ನು ಮತಾಂತರಕ್ಕೆ ಒಡ್ಡಿದ್ದೀರಿ. ತುಷ್ಟೀಕರಣದ ರಾಜಕಾರಣಕ್ಕಾಗಿ ನಮ್ಮ ತೆರಿಗೆ ದುಡ್ಡಲ್ಲಿ ಹಜ್ ಯಾತ್ರೆಗೆ ಕಳಿಸ್ತೀರಲ್ಲ, ಹಜ್ ಯಾತ್ರೆಗೆ ಹೋಗಿ ಏನು ಕಡಿದು ಉಳಿಸ್ತೀರಿ ಅಂತ ಒಂದು ಮಾತು ಕೇಳ್ತೀರಾ? ಧೈರ್ಯ ಇದೆಯಾ ನಿಮಗೆ?
ಆ ಧೈರ್ಯ ನಿಮ್ಗೆ ಈ ಜನ್ಮದಲ್ಲೂ ಬರುವುದಿಲ್ಲ. ನೀವು ಅವರ ಬೂಟು ನೆಕ್ತೀರಿ, ಯಾಕೆಂತಂದ್ರೆ ಓಟು ಸಿಗತ್ತಲ್ಲ. ನಾವು ಬೇಕಾ ಬಿಟ್ಟು ಇಲ್ಲಿ ಬಿಟ್ಟಿ ಬಿದ್ದಿದ್ದೇವೆ ನೋಡಿ, 88-90% ನಾವಿದ್ದೇವೆ ಹಿಂದೂಗಳು. ಆದರೆ ನಮ್ಮ ಒಂದು ದೌರ್ಭಾಗ್ಯ ಏನು ಗೊತ್ತಾ? ನಮ್ಮ ಇಡೀ ನಂಬಿಕೆಯನ್ನ ಧ್ವಂಸ ಮಾಡಲಿಕ್ಕೆ ಅಂತೇನೆ ಇಲ್ಲಿ ಧರ್ಮದ್ರೋಹಿಗಳು ಹುಟ್ಟುಕೊಂಡಿರೋದೇ ಜಾಸ್ತಿ. ಅವರೇ ಹೈಲೈಟ್ ಆಗ್ತಾರೆ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ, ಸಾಹಿತ್ಯದಲ್ಲಿ, ಎಲ್ಲ ಕಡೆ. ಅವರು ನಿಮ್ಮ ಚಮಚಾಗಿರಿ ಮಾಡ್ತಾರೆ, ನಿಮ್ಮ ಬೂಟನ್ನು ನೆಕ್ಕುತ್ತಾರೆ, ನೀವು ಬಿಸಾಡುವ ಎಂಜಲ ಕಾಸಿಗೆ ಕೈಯೊಡ್ಡಿ ನಿಲ್ತಾರೆ ಈ ದರಿದ್ರರು. ಅವರ ಮೂಲಕ ನೀವು ರಾಮನನ್ನೋ ಕೃಷ್ಣನನ್ನೋ ವೇದವನ್ನೋ ಉಪನಿಷತ್ತನ್ನೋ ನಮ್ಮ ಇಡೀ ಅಸ್ಮಿತೆಯನ್ನು ಗೇಲಿ ಮಾಡಲಿಕ್ಕೆ ಅವರನ್ನು ಬಳಸ್ಕೊಂಡು ಇಷ್ಟು ವರ್ಷ ನಡೆದು ಬಂದ್ರಿ. ನೀರು, ಬೆಳಕು, ಇನ್ಫ್ರಾಸ್ಟ್ರಕ್ಚರು, ಸ್ವಾತಂತ್ರ್ಯ ಸಿಕ್ಕಿದ ಸಂದರ್ಭದಲ್ಲಿ ನೆಹರು ಅವರಿಗೇನೆ ಇನ್ಫ್ರಾಸ್ಟ್ರಕ್ಚರನ್ನು ಒದಗಿಸಿದಂಥ ಮೈಸೂರಿನ ಮಹಾರಾಜರಿಗೆ ಇವತ್ತು ಏನು ಮಾಡ್ತಾ ಇದ್ದೀರಿ? ಇನ್ನಿಲ್ಲದ ಕಿರುಕುಳ ಕೊಡ್ತಾ ಇದ್ದೀರಿ ಸಿದ್ದರಾಮಯ್ಯನವರ ಸರ್ಕಾರದ ಮೂಲಕ. ಅವರ ಅರಮನೆಗೆ ಕಣ್ಣು ಹಾಕೊಂಡು ಕೂತಿದ್ದೀರಿ. ಅದೇ ನೀವು ಭಾರತ ಪಾಕಿಸ್ತಾನ ಒಡೆದಾಗ ಬಿಟ್ಟೋದ ಆಸ್ತಿ ಅನ್ನುವ ನೆಪದಲ್ಲಿ ವಕ್ಫ್ ಬೋರ್ಡಿಗೆ ಬೇಕಾಬಿಟ್ಟಿ ವಿಧಾನಸೌಧದಿಂದ ಹಿಡಿದು ದೆಹಲಿಯ ಆಯಕಟ್ಟಿನ 128 ಸ್ಥಳಗಳಿಂದ ಹಿಡಿದು ಪ್ರತಿ ಒಂದನ್ನು ದಾನ ಕೊಡ್ತೀರಿ ಅವರಿಗೆ. ಮಹಾರಾಜರಿಗೆ ನೀವು ಇಲ್ಲಿ ಒಂದು ಹೆಸರಿಡುವ ಕೆಲಸವನ್ನು ಮಾಡೋದಿಲ್ಲ. ಟಿಪ್ಪು ಸುಲ್ತಾನ್ಗಾಗಿ ಜೀವ ಬಿಡ್ತೀರಿ, ಜಯಂತಿ ಮಾಡ್ತೀರಿ. ನರಮೇಧವನ್ನು ಮಾಡಿದವನು, ಮತಾಂತರ ಮಾಡಿದವನು ಮಹಾತ್ಯಾಗಿಯಾಗಿ ಮಹಾ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಕಾಣಿಸುವ ಹಾಗೆ ಬಿಂಬಿಸ್ತೀರಿ. ಎಷ್ಟು ದಿನ ಇದು? ನೋಡಿ ಹಿಂದೂಗಳೇ, ಹಿಂದೂ ಬಾಂಧವರೇ, ನೆನಪಿಡಿ, ನಮ್ಮ ಗಂಗೆಯನ್ನ, ನಮ್ಮ ಯಮುನೆಯನ್ನ, ನಮ್ಮ ಶ್ರದ್ಧಾ ಕೇಂದ್ರಗಳನ್ನ, ನಮ್ಮ ಇಡೀ ಅಸ್ಮಿತೆಯ ನೆಲಗಟ್ಟನ್ನೇ ಖರ್ಗೆ ಅಂತವ್ರು ಇವತ್ತು ಲೇವಡಿ ಮಾಡ್ತಾ ಇದ್ದಾರೆ. ಇದು ಸಣ್ಣ ವಿಷಯ ಅಂತ ಭಾವಿಸಬೇಡಿ. ಈಗಲೂ ನಾವು ಎಚ್ಚರಾಗದೇ ಇದ್ರೆ ಮಹಾಕುಂಭವನ್ನೇ ಇವತ್ತು ಲೇವಡಿ ಮಾಡ್ತಾ ಇದ್ದಾರೆ ಅಂತ ಆದರೆ, ಗಂಗೆಯನ್ನೇ ಇವತ್ತು ಅವರು ಬೇಕಾಬಿಟ್ಟಿ ನಾಲಿಗೆ ಚಪಲಕ್ಕೆ ಮಾತಾಡ್ತಾರೆ ಅಂತ ಆದರೆ, ಇವರಿಗೆ ಈ ದೇಶದ ಕಾಯಕ ಭೂಮಿಯ ಬಗ್ಗೆ ಇವರಿಗೆ ಕಿಂಚಿತ್ತೂ ನಂಬಿಕೆಗಳಿಲ್ಲ. ಇವರು ಇಂಡಿಯಾ ಅಂತಲೇ ಕರೀತಾರೆ ಹೊರತು ಭಾರತ ಅಂತ ಕರೆಯುವುದಿಲ್ಲ.
ಇವರಿಗೆ ವೋಟ್ ಬ್ಯಾಂಕಿನ ರಾಜಕಾರಣವಷ್ಟೇ ಮುಖ್ಯ. ಅವರಿಗಾಗಿ ಏನು ಬೇಕಾದರೂ ಮಾಡ್ತಾರೆ, ಅವರಿಗಾಗಿ ಎಲ್ಲವನ್ನೂ ಮೀಸಲಿಡ್ತಾರೆ. ನಮ್ಮ ದೇವಸ್ಥಾನದ ಹುಂಡಿ ಹಣವನ್ನು ಅವರಿಗೆ ಚೆಲ್ತಾರೆ. ಮತ್ತೆ ಮೇಲಾಗಿ ನಮ್ಮ ದೇವಸ್ಥಾನಗಳನ್ನು, ನಮ್ಮ ನಂಬಿಕೆಗಳನ್ನು ನಿಂತ ಮೆಟ್ಟಲ್ಲಿ ಹೆಜ್ಜೆ ಹೆಜ್ಜೆಗೆ ಅದನ್ನು ಕೊಂದು ಕಳಲಿಕ್ಕೆ ಹೊರಟಿದ್ದಾರೆ ಖರ್ಗೆ ಅಂತವರು. ಇವತ್ತು ಖರ್ಗೆ ಹೇಳ್ತಾರೆ, ಮೋದಿ ಮತ್ತು amit shah ಅವರು ಮಾಡಿದ ಪಾಪಕ್ಕೆ ಈ ಜನ ಅವರಿಗೆ ಶಾಪ ಹಾಕ್ತಾರಂತೆ. ಏನು ಪಾಪ ಮಾಡಿದ್ದಾರೆ? ಆರ್ಥಿಕವಾಗಿ ಬಲಾಢ್ಯ ಮಾಡಿದ್ದು ತಪ್ಪ? ಗರೀಬಿ ಹಟಾವು ಅಂತ ಬಡತನದಲ್ಲೇ ಎಲ್ಲರನ್ನೂ ದಾಸರನ್ನಾಗಿಟ್ಟು ಕೇವಲ ಹೆಬ್ಬೆಟ್ಟಿನಾಗೆ ಓಟನ್ನು ಒತ್ತಿಸ್ಕೊಂಡೇ ಬಂದ್ರಲ್ಲ 75 ವರ್ಷದಲ್ಲಿ, ಅದನ್ನು ಮೀರಿ ಬಡತನದ ರೇಖೆಯಿಂದ ಅವರನ್ನ ಎತ್ತಿದ್ದು ತಪ್ಪೇನು? ನಿಮ್ಮ ಆಡಳಿತದ 10 ವರ್ಷದಲ್ಲಿ ಬಡತನದ ರೇಖೆ ಯಾವ ಮಟ್ಟದಲ್ಲಿತ್ತು? ಆ ಬಡತನದ ರೇಖೆಯಿಂದ ಇವತ್ತು ಯಾವ ಮಟ್ಟಕ್ಕೆ ಮೋದಿ ಸರ್ಕಾರ ತಂದಿದೆ ಅನ್ನೋದನ್ನು ಇಡೀ ವಿಶ್ವವೇ ಅಂಕಿಅಂಶವನ್ನು ಕೊಟ್ಟಿದೆ. ಭ್ರಷ್ಟಾಚಾರದ ಮಹಾ ಅಖಾಡದಲ್ಲೇ ಇಡೀ 75 ವರ್ಷವನ್ನು ಕಳೆದ್ರಿ. ಈಗ ಅದಕ್ಕೆ ಸಾಕ್ಷಿ ಪ್ರಜ್ಞೆಯಾಗಿ, ಸಾಕ್ಷಿ ರೂಪವಾಗಿ ಕರ್ನಾಟಕದ ಸರ್ಕಾರ ಕಾಣ್ತಾ ಇದೆ. 1.5, 1.75, 2 ವರ್ಷದಲ್ಲಿ ಹಗರಣಗಳ ಇಡೀ ಮಹಾ ಒಂದು ಕೊಂಪೆಯನ್ನೇ ಸೃಷ್ಟಿ ಮಾಡಿಕೊಂಡು ಇಡೀ ಕರ್ನಾಟಕವನ್ನು ದಿವಾಳಿ ಎಬ್ಬಿಸಿ ಕೂತಿದೆ. ನಿಮ್ಮ ಕಲ್ಚರ್ ಅದು, ನಿಮ್ಮ DNA ಅದು. ನಿಮ್ಮ ಕೈಗೆ ಆಡಳಿತ ಸಿಕ್ಕಿದರೆ ಏನಾಗುತ್ತದೆ ಅನ್ನೋದಕ್ಕೆ ಈ ಭಾರತ ಕಂಡ ಅದ್ಭುತವಾದ ಸಾಕ್ಷಿಯನ್ನು ಒದಗಿಸಿದೆ. ನೀವು 56 ವರ್ಷದಲ್ಲಿ ಏನು ಕಡಿದು ಕಟ್ಟು ಹಾಕಿದ್ದೀರಿ? ಎಷ್ಟು ನಿರುದ್ಯೋಗವನ್ನು ಕಳೆದಿದ್ದೀರಿ? ಎಷ್ಟು ಬಡತನವನ್ನು ನೀಗಿಸಿದ್ದೀರಿ? ಎಷ್ಟು ಮಹಿಳೆಯರಿಗೆ ಮಾನ ಸ್ವಾಭಿಮಾನದಿಂದ ಬದುಕುವ ಹಾಗೆ ಮಾಡಿದ್ದೀರಿ? ಏನು ಮಾಡಿದ್ದೀರಿ ನೀವು? ನಿಮ್ಮ ಇಡೀ ಸಾಧನೆ ಸೊನ್ನೆ. ದೇಶಕ್ಕೂ ನೀವು ಒಂದು ಕಾಣಿಕೆಯನ್ನು ಕೊಟ್ಟಿಲ್ಲ, ನಮ್ಮ ಸಂಸ್ಕೃತಿಗೂ ಕಾಣಿಕೆಯನ್ನು ಕೊಟ್ಟಿಲ್ಲ, ನಮ್ಮ ಅಸ್ಮಿತೆಯನ್ನು ಉಳಿಸಿಲ್ಲ. ಹಿಂದೂಗಳ ಇಡೀಯದಾದಂಥ ಸರ್ವನಾಶವನ್ನು ಮಾಡಲಿಕ್ಕೆ ಹೊರಟ್ರಿ ಕಾಶ್ಮೀರದಲ್ಲಿ, ಗಡಿನಾಡುಗಳಲ್ಲಿ, ಪಾಕಿಸ್ತಾನದಲ್ಲಿ ಇರುವ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಮಾರಣ ಹೋಮ ನಡೆದ್ರು ನೀವು ತುಟಿ ಒಡೆಯಲಿಲ್ಲ. ಬಾಂಗ್ಲಾದಲ್ಲಿ ಅಂಥ ರಕ್ತಪಾತ ಆಯಿತು ಹಿಂದೂಗಳದ್ದು ಬೀದಿ ಬೀದಿಯಲ್ಲಿ, ನೀವು ಮಾತಾಡಿಲ್ಲ. ಈ ಖರ್ಗೆ ಅವರಿಗೆ ಇಂಥ ವಯಸ್ಸಲ್ಲೂ ಕೂಡ ಪ್ರಿಯಾಂಕಾ ಗಾಂಧಿಯವರ ಒಂದು ಇದನ್ನ ಏನು ಉಗೆ ಉಗೆ ಮಾಡುವಂಥ ದೌರ್ಭಾಗ್ಯ ಅಡರಿದೆ. ಇಂಥ ಪ್ಯಾಂಪರಿಂಗು, ಇಂಥ ಗುಲಾಮಿಗಿರಿ, ಇಂಥ ಒಂದು 4-5 ದಶಕದ ರಾಜಕೀಯ ಅನುಭವವನ್ನು ಹೊಂದಿದಂಥ ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿ ಅಂತ ನಾವು ಭಾವಿಸಿದರೆ ಮಲ್ಲಿಕಾರ್ಜುನ ಖರ್ಗೆಯವರು ನಮ್ಮ ದೇಶದ ಇಡೀ ಅಸ್ಮಿತೆಗೇನೆ ಇವತ್ತು ಸವಾಲು ಹಾಕುವಂಥ, ಅದನ್ನು ಹೀಗಳೆಯುವಂಥ ಮಹಾಕುಂಭವನ್ನು ಮತ್ತು ನಮ್ಮ ಅತ್ಯಂತ ಪವಿತ್ರವಾದಂಥ ನದಿ ಗಂಗೆಯನ್ನು ಇವತ್ತು ಪ್ರಶ್ನಿಸುವ ಮತ್ತು ಅದನ್ನು ಉಪೇಕ್ಷೆ ಮಾಡುವ, ಅದನ್ನು ಲೇವಡಿ ಮಾಡುವ, ಆ ನಂಬಿಕೆಯನ್ನೇ ಪ್ರಹಾರ, ಅದರ ಮೇಲೆ ಪ್ರಹಾರ ಮಾಡುವಂಥ ದುಷ್ಟಬುದ್ಧಿಯನ್ನು ಇವತ್ತು ಕಾಂಗ್ರೆಸ್ಸಿನ ಖರ್ಗೆ ಅವರು ತೋರಿಸಿದ್ದಾರೆ ಅಂತಾದರೆ, ಈಗಲೂ ನಾವು ಸಿಡಿಲಿಲ್ಲ ಅಂತಾದರೆ, ಈಗಲೂ ನಾವು ಎಚ್ಚರಗೊಳ್ಳಿಲ್ಲ ಅಂತಾದರೆ, ಈಗಲೂ ನಾವು ಪ್ರತಿಕ್ರಿಯಿಸುವುದಿಲ್ಲ, ಪ್ರತಿಭಟಿಸುವುದಿಲ್ಲ ಅಂತಾದರೆ, ನಾವು ಯಾಕ್ರೀ ಹಿಂದೂಗಳಾಗಿ ಹುಟ್ಟಬೇಕು, ಹುಟ್ಟಿದ್ದೇವೆ? ಮತ್ತು ಹಿಂದೂ ಧರ್ಮದ ಪುನರುತ್ಥಾನವೋ, ಪುನರ್ಜನ್ಮವೋ, ಅದಕ್ಕೊಂದು ಅದ್ಭುತವಾದ ಭವಿಷ್ಯವೋ ಹೇಗೆ ದಕ್ಕಲಿಕ್ಕೆ ಸಾಧ್ಯ? ಹೇಗೆ ದಕ್ಕಲಿಕ್ಕೆ ಸಾಧ್ಯ? ಆದ್ದರಿಂದ ಖರ್ಗೆಯವರ ಈ ಒಂದು ಪ್ರಹಾರ ನಮ್ಮ ಆ ನಂಬಿಕೆಯ ಮೇಲೆ ನಡೆದಂಥ ಒಂದು ಬೃಹತ್ತಾದಂಥ ಒಂದು ಪ್ರಹಾರ ಇದು. ಮಹಾಕುಂಭವನ್ನೇ ಹೀಗಳೆಯುವ ಮತ್ತು ಗೇಲಿ ಮಾಡುವಂಥ ದುಸ್ಸಾಹಸಕ್ಕೆ ಇಳಿದಂಥ ಖರ್ಗೆಯವರನ್ನು ನಾವು ಖಚಿತವಾಗಿ, ತಥಾಖಚಿತವಾಗಿ ಪ್ರತಿಭಟಿಸದೇ ಇದ್ದರೆ, ಪ್ರತಿಕ್ರಿಯಿಸದೇ ಇದ್ದರೆ, ಇದನ್ನೊಂದು ದೊಡ್ಡ ಅಭಿಯಾನವನ್ನಾಗಿ ನಾವು ಮಾಡದೇ ಇದ್ದರೆ, ಇವರು ವೋಟ್ ಬ್ಯಾಂಕಿನ ರಾಜಕಾರಣದ ಹೆಸರಿನಲ್ಲಿ ನಮ್ಮ ದೇಶವನ್ನು ಸಂಪೂರ್ಣವಾಗಿ ಹಿಂದುತ್ವದಿಂದ ಮುಕ್ತಗೊಳಿಸುವುದಷ್ಟೇ ಅಲ್ಲ, ಹಿಂದೂಗಳ ಮಾರಣ ಹೋಮ ಮಾಡಿಸ್ತಾರೆ ಇವರು. ಗೋಹತ್ಯೆ ಮಾಡಿದವರನ್ನು ಹೇಗೆ ರಕ್ಷಿಸ್ತಾರೆ ಅಂತ ನೋಡಿಲ್ವ ನೀವು? ಇದೇ ಸಿದ್ದರಾಮಯ್ಯನವರ ಸರ್ಕಾರ. ಏನೋ ಪುಣ್ಯ, ಅಲ್ಲಿ ನಮ್ಮ ಉತ್ತರ ಕನ್ನಡದಲ್ಲಿ ಆ ಗೋಧಾಮದ ನೇತೃತ್ವ ವಹಿಸಿದಂಥವರು, ಆ ವಿವೇಕ್ ಬ್ರಹ್ಮೂರ್ನಂಥ ಯುವಕರ ಮಹಾನ್ ಒಂದು ಪಡೆ, ಗೋಪ್ರೇಮಿಗಳು, ಅವರೆಲ್ಲರೂ ಅದ್ಭುತವಾದಂಥ ಒಂದು ಪ್ರತಿಭಟನೆಯನ್ನು ಮಾಡಿ ಪೊಲೀಸ್ ಇಲಾಖೆಯನ್ನು ಇಕ್ಕಟ್ಟಿನಲ್ಲಿ ಸಿಲುಕಿಸಿದರು. ಹಾಗಾಗಿ ಏನಾಯಿತು, ಅಲ್ಲಿ ಸರಿಯಾದ ರೀತಿಯಲ್ಲಿ ಪೊಲೀಸ್ ಇಲಾಖೆ ಈ ಕೊಲೆಗಡಕರನ್ನ, ಹಿಂಸಾರಥಿಗಳನ್ನು ಹಿಡಿಯುವ ಮೂಲಕ ಅದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ತೋರಿಸಲಿಕ್ಕೆ ಮುಂದಾಗಿದ್ದಾರೆ. ಬೇರೆ ಎಲ್ಲಿಯೂ ಇದು ನಡೀತಾ ಇಲ್ಲ, ನೆನಪಿಡಿ. ಎಲ್ಲ ಕಡೆಯೂ ಇಂಥ ಕಾಂಗ್ರೆಸ್ಸಿನ ಪಟಿಂಗರು ಹಿಂದೂ ನರಮೇಧವನ್ನ, ಹಿಂದುತ್ವದ ನರಮೇಧವನ್ನ, ಹಿಂದೂ ಸಂಸ್ಕೃತಿಯ ನರಮೇಧವನ್ನ ಮತ್ತು ಕೊನೆಗೂ ಹಿಂದೂ ಧರ್ಮದ ಸರ್ವನಾಶವನ್ನ ಅಪೇಕ್ಷಿಸ್ತಾ ಇದೆ. ಅದಕ್ಕೆ ದೇಶದ ಒಳಗಿನ, ದೇಶದ ಹೊರಗಿನ ದೇಶದ್ರೋಹಿಗಳನ್ನು ಕ್ರೋಢೀಕರಿಸ್ತಾ ಇದೆ, ಸಂಗಮೀಕರಿಸ್ತಾ ಇದೆ. ಆ ಮೂಲಕ ಮೋದಿಯವರನ್ನು ಇಳಿಸುವುದಷ್ಟೇ ಅಲ್ಲ, ಇಡೀ ಹಿಂದೂ ಧರ್ಮಕ್ಕೆ ಒಂದು ಕೊನೆಗಾಲವನ್ನು ತರಬೇಕು ಅನ್ನೋದೇ ಕಾಂಗ್ರೆಸ್ಸಿನ ಕನಸು ಅನ್ನೋದನ್ನು ಖರ್ಗೆಯವರ ಮಾತು ಶತಸಿದ್ಧಗೊಳಿಸಿದೆ, ಶ್ರುತಗೊಳಿಸಿದೆ. ನೆನಪಿಡಿ, ಇದನ್ನೂ ನಾವು ನೆನಪಿಡದೇ ಇದ್ದರೆ, ಇದನ್ನೂ ನಾವು ಅರಿವಿನ ಪ್ರಜ್ಞೆಯಲ್ಲಿ ಇದನ್ನು ಸ್ವೀಕರಿಸದೇ ಇದ್ದರೆ, ಆ ಪ್ರಜ್ಞೆಯಲ್ಲೇ ಇದಕ್ಕೆ ನಾವು ಪ್ರತಿಕಾರ ಅಂತಲ್ಲ, ಪ್ರತಿಕ್ರಿಯಿಸುವಂಥ ಒಂದು ಎಚ್ಚರವನ್ನು ನಾವು ಹೊಂದದೇ ಇದ್ದರೆ ನಮಗೆ ಉಳಿಗಾಲ ಇಲ್ಲ ಅನ್ನೋದಕ್ಕೆ ಇನ್ಯಾವ ಸಾಕ್ಷಿಯೂ ಬೇಕಾಗಿಲ್ಲ. ನಮಸ್ತೆ.